Hi guys, welcome back to my YouTube channel G R Shalini vlogs. Guys, ನಾನು ಇವತ್ತು ಒಂದು ಪುಣ್ಯಕ್ಷೇತ್ರಕ್ಕೆ ಬಂದಿದ್ದೀನಿ. ಆ ಕ್ಷೇತ್ರದ ಹೆಸರು ಬಂದು ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಅಂತ. ಈ ಕ್ಷೇತ್ರ ಎಲ್ಲಿ ಬರುತ್ತೆ ಅಂದರೆ ಬ್ಯಾಂಗ್ಳೂರು ಅಲ್ಲಿ ಹೊನ್ನಗನಹಟ್ಟಿ, ಮಾಗಡಿ ಮೇನ್ ರೋಡ್, ತಾವರೆಕೆರೆ ಹೋಬಳಿ ಹತ್ರ ಈ ಕ್ಷೇತ್ರ ಬರುತ್ತೆ. ಈ ಕ್ಷೇತ್ರದ ವಿಶೇಷತೆ ಏನಂದರೆ, ಈ ಕ್ಷೇತ್ರದಲ್ಲಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಶ್ರೀ ರಾಘವೇಂದ್ರ ಸ್ವಾಮಿಯನ್ನು ಮನದಲ್ಲಿ ನೆನೆಸುತ್ತಾ ಈ ಕ್ಷೇತ್ರದ ವಿಶೇಷತೆ ಏನಂದರೆ, ಈ ಕ್ಷೇತ್ರದಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿ, ಲಕ್ಷ್ಮೀ ನರಸಿಂಹ ಸ್ವಾಮಿ, ಪಂಚಮುಖಿ ಆಂಜನೇಯ ಸ್ವಾಮಿ ಮತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳವರು ನೆಲೆಸಿದ್ದಾರೆ. ಈ ದೇವಾಲಯ ಹೇಗೆ ನಿರ್ಮಾಣವಾಯಿತು ಅಂದರೆ, ಶ್ರೀಯುತರಾದ ನರಸಿಂಹಾಚಾರ್ಯ ಜೋಶಿಯವರ ಸ್ವಪ್ನದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಬಂದು ಹೇಳುತ್ತಾರೆ, ರಾಯರ ಬೃಂದಾವನಲ್ಲಿ ಸಮಸ್ತ ಭಕ್ತಜನ ವೃಂದ ರಾಯರು ಜೋಶಿಯವರ ಕೈಯಲ್ಲಿ ಒಂದು ಪೂರ್ಣ ಫಲವನ್ನು ಕೊಟ್ಟು ಮಂತ್ರಾಕ್ಷತೆ ನೆತ್ತು ಹೇಳಿದ ಮಾತುಗಳು, ಹೊನ್ನಗನಹಟ್ಟಿಗೆ ನಿನ್ನನ್ನು ಬರಮಾಡಿದ್ದು ಅಲ್ಲಿ ಸಮಸ್ತ ಭಕ್ತರಿಗೆ ಸೇವೆ ಮಾಡಿಸಲು ನಿನ್ನನ್ನು ಕರೆಸಿದ್ದೇನೆ, ಮಠಕ್ಕೆ ಹೊನ್ನವ ಮಂತ್ರಾಲಯ ಮಂದಿರವೆಂದು ನಾಮಕರಣ ಮಾಡು, ಪಂಚಮುಖಿ ಆಂಜನೇಯನನ್ನು ಸ್ಥಾಪಿಸು ಎಂದು ಹೇಳಿದರು. ರಾಯರ ಅಪ್ಪಣೆಯಂತೆಯೇ ದಿನಾಂಕ ಇಪ್ಪತ್ತೊಂದು ಒಂದು ಎರಡು ಸಾವಿರದ ಹದಿನೆಂಟರಂದು ರಾಯರ ಬೃಂದಾವನ ಮತ್ತು ಪಂಚಮುಖಿ ಆಂಜನೇಯ ಸ್ವಾಮಿಯ ಪ್ರತಿಷ್ಠಾಪನೆಯಾಯಿತು. ಹಾಗೆಯೇ ಕಾಯಿ ಸಂಕಲ್ಪ ಸೇವೆಯೂ ಕೂಡ ಪ್ರಾರಂಭವಾಯಿತು. ಈ ರಾಯರ ಮಠದಲ್ಲಿ ಕಾಯಿ ಸಂಕಲ್ಪ ಎನ್ನುವುದು ಒಂದು ವಿಶೇಷ. ಕಾಯಿ ಸಂಕಲ್ಪವೆಂದರೆ ಹೊನ್ನವ ಮಂತ್ರಾಲಯದ ಮಠದ ವಿಶೇಷತೆ ಏನೆಂದರೆ ಕಾಯಿ ಸಂಕಲ್ಪ ಮಾಡುವುದು. ಕಾಯಿ ಸಂಕಲ್ಪ ಸೇವೆ ಅಂದರೆ ಭಕ್ತರ ಯಾವುದೇ ಕಷ್ಟ ಇದ್ದರೂ ಕೂಡ, ಉದಾಹರಣೆಗೆ ಸರ್ಪದೋಷ, ಪಿತೃದೋಷ, ಭೂದೋಷ, ಸ್ತ್ರೀದೋಷ, ದೃಷ್ಟಿ ದೃಷ್ಟಿದೋಷ, ವಾಮಾಚಾರ, ಯಾವುದೇ ದೋಷ ಇದ್ದರೂ ಕೂಡ ನೀವು ಮನದಲ್ಲಿ ಸಂಕಲ್ಪ ಮಾಡಿ ಕಾಯಿನ ಕಟ್ಟಬೇಕು. ನೀವು ಶ್ರೀ ಮಠಕ್ಕೆ ಬಂದು ಮನದಲ್ಲಿ ನೆನೆಸುತ್ತಾ ಕಾಯಿ ಕಟ್ಟಬೇಕು. ಆ ಕಾಯಿಯ ಕಟ್ಟುವುದನ್ನು ಕರ್ಮದ ಗಂಟು ಎಂದು ಕರೆಯಲಾಗುತ್ತದೆ. ಸೊ ಶ್ರೀಮಠದಲ್ಲಿ ಸಿಗುವ ಪ್ರಣತಿಗಳನ್ನು ಅಂದರೆ ದೀಪವನ್ನು ಹಚ್ಚಿ ಪ್ರತಿ ವಾರ ಕಾಯನ್ನು ಹಿಡಿದು ಪ್ರದಕ್ಷಿಣೆ ಹಾಕಿ ಶ್ರೀಮಠದಲ್ಲಿ ಪ್ರಸಾದ ಸ್ವೀಕರಿಸಿ ಕಾಯಿ ಕಟ್ಟಿದ ಗಂಟನ್ನು ಅಂದರೆ ಸಮಸ್ತ ದೋಷಗಳನ್ನು ಇಟ್ಟಿದ್ದ ಆ ಕರ್ಮದ ಗಂಟನ್ನು ಹಿಡಿದು ನೀವು ಪ್ರದಕ್ಷಿಣೆ ಹಾಕಬೇಕು. ಕಾಯಿ ಸಂಕಲ್ಪದ ವಾರದ ಸೇವೆ ನಿಗದಿಯಾಗುವ ತಿಂಗಳುಗಳು ಅಂದರೆ ಹದಿನಾರು ವಾರ, ಹದಿನೆಂಟು ವಾರ, ಇಪ್ಪತ್ತೊಂದು ವಾರ. ಹದಿನಾರು ವಾರ ಎಂದರೆ ಏಳು ತಿಂಗಳು ಹದಿನಾರು ದೀಪ. ಹದಿನೆಂಟು ವಾರ ಎಂದರೆ ಎಂಟು ತಿಂಗಳು ಹದಿನೆಂಟು ದೀಪ. ಇಪ್ಪತ್ತೊಂದು ವಾರ ಅಂದರೆ ಒಂಬತ್ತು ತಿಂಗಳು ಇಪ್ಪತ್ತೊಂದು ದೀಪ.
ಯಾಕೆ ಒಂಬತ್ತು ತಿಂಗಳು ಇಪ್ಪತ್ತೊಂದು ದೀಪ ಹಚ್ಚಬೇಕು ಎಂದರೆ ಅದರ ಅರ್ಥ, ಒಂಬತ್ತು ತಿಂಗಳು ಎಂದರೆ ಒಂದು ಮಗು ತಾಯಿಯ ಗರ್ಭದಲ್ಲಿ ನವಮಾಸವನ್ನು ಪೂರೈಸಿ ತನ್ನ ಪೂರ್ವಜನ್ಮದ ಕರ್ಮಾನುಸಾರ ತನ್ನ ಜೀವನ ಭವಿಷ್ಯವನ್ನು ಹೊತ್ತು ಭೂ ಸ್ಪರ್ಶ ಮಾಡುತ್ತದೆಯೋ ಅದೇ ರೀತಿ ನಮ್ಮ ಕರ್ಮದ ಗಂಟು ಕೂಡ ಹದಿನಾರು, ಹದಿನೆಂಟು, ಇಪ್ಪತ್ತೊಂದು ವಾರದ ಮೇಲ್ಪಟ್ಟು ಸೇವೆ ಮಾಡುವುದು ಉತ್ತಮ. ನಮ್ಮ ಕರ್ಮವನ್ನು ಕಟ್ಟಿದ ಕಾಯಿಗೆ ಪ್ರಣತಿ ರೂಪದಲ್ಲಿ ಪ್ರತಿ ವಾರ ದೀಪವನ್ನು ಹಚ್ಚಿ ಸೇವೆ ಮಾಡುವುದು ಉತ್ತಮನೇ. ಕೊನೆ ವಾರ ಹೋಮ ಅಥವಾ ಪಾದಪೂಜೆ, ಪಂಚಾಮೃತ, ಕನಕಾಭಿಷೇಕ, ಕಲ್ಯಾಣೋತ್ಸವ ಸೇವೆ ಮಾಡಿಸಿ ಸಂಪೂರ್ಣ ಅನುಗ್ರಹ ಪಡೆಯುವುದು. ಈ ಸೇವೆಯಿಂದ ನಿಮಗೆ ರಾಯರ ಸಂಪೂರ್ಣ ಅನುಗ್ರಹ ಪಡೆಯುತ್ತೀರ. ನೀವು ಮಠಕ್ಕೆ ಭೇಟಿ ನೀಡಿದಾಗ ಮೊದಲನೇದಾಗಿ ನೀವು ಶ್ರೀಯುತರಾದ ನರಸಿಂಹಾಚಾರ್ಯ ಜೋಶಿಯವರನ್ನು ಭೇಟಿ ಮಾಡಿ ಅವರು ಹೇಳಿದ ಪ್ರಕಾರ ವಾರದ ಸೇವೆ ಕಾಯಸಂಕಲ್ಪ ಮಾಡಿ ಶ್ರೀಮಠದಲ್ಲಿ ಸಿಗುವ ಪ್ರಣತಿಗಳನ್ನು ಅಂದರೆ ದೀಪ ಹಚ್ಚಿ ಪ್ರತಿ ವಾರ ಕಾಯನ್ನು ಹಿಡಿದು ಪ್ರದಕ್ಷಿಣೆ ಮಾಡಿ ಸೇವೆಯನ್ನು ಮಾಡಬೇಕು. ಈ ವಿಡಿಯೋನ ಯಾರೆಲ್ಲ ವೀಕ್ಷಿಸುತ್ತೀರಾ ಆ ರಾಯರ ಅನುಗ್ರಹ ನಿಮ್ಮೇಲಿರಲಿ ಅಂತ ನಾನು ಕೇಳ್ತಾ, ಸೊ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಟೇಕ್ ಕೇರ್ ಆಲ್, ಬಾಯ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಲೈಕ್ ಮಾಡಿ, ಶೇರ್ ಮಾಡಿ. ಏನು ಕಂಟೆಂಟ್ ಬೇಕು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. Okay, take care all, bye.